Hi friends, welcome back to our channel Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತು ಆಲ್ಮೋಸ್ಟು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಆಲೇ ತುಂಬ ದಿನ ಆಯಿತು ಡೈಲಿ ವ್ಲಾಗ್ ಮಾಡಿ, ಆಲೇ ಒಂದು ವೀಕ್ ಆಯ್ತಾನೆ ಬಂತು. ಯಾಕೆಂದರೆ ತುಂಬ ಮನೆ ಕ್ಲೀನಿಂಗ್ ಇತ್ತು. ಮನೆ ಕ್ಲೀನಿಂಗು ಅದು ಇದ್ರ ಮಧ್ಯೆ ವೀಡಿಯೋ ಮಾಡೋಕ್ಕೆ ನಂಗೆ ಟೈಮೇ ಸಿಕ್ಕಲಿಲ್ಲ. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಮನೆ ಕ್ಲೀನಿಂಗ್ ಮಾಡೋದು. ಬಟ್ ಅಷ್ಟು ಜಾಸ್ತಿ ನನಗೆ ಕ್ಲೀನಿಂಗ್ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಎರಡು ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿಲ್ಲ. ಫುಲ್ ಎಲ್ಲ ಮನೆ ಕ್ಲೀನಿಂಗ್ ಆಗ್ತಾಯಿದೆ, ಬಟ್ ಇನ್ನೂ ಸ್ವಲ್ಪ ಬಾಕಿ ಇದೆ. ಇನ್ನು ಸ್ಕ್ರೀನ್ ಬ ಅಂದರೆ ಹಬ್ಬ ಹತ್ರ ಮಾಡಿಕೊಂಡು ಸ್ಕ್ರೀನ್ ಬಟ್ಟೆಗಳೆಲ್ಲ ತೆಗಿಯೋಣ ಅಂತೇಳ್ಬಿಟ್ಟು ಚೇಂಜ್ ಮಾಡೋಣ, ಕಿಟಕಿ ಎಲ್ಲ ವಾಶ್ ಮಾಡೋಣ ಅಂತೇಳಿ ಅದೊಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಟೆಡ್ಡಿಗಳೆಲ್ಲ ಇದೆ, ಟೆಡ್ಡಿಗಳನ್ನೆಲ್ಲ ಮಿಷಿನ್ಗೆ ಹಾಕಬೇಕು. ಮಿಷಿನ್ಗೆ ಹಾಕ್ಬಿಡ್ತೀನಿ, ನಾನೇನು ಕೈಯಲ್ಲಿ ವಾಶ್ ಮಾಡಲ್ಲ ಟೆಡ್ಡಿ ಬೇರ್ಸ್ ಎಲ್ಲ. ಇನ್ನು ಪಾತ್ರೆ ಎಲ್ಲ ತೊಳೆದಿದ್ದಾಗಿದೆ. ಪಾತ್ರೆ ಅಂದರೆ ಮೇಲ್ಗಡೆ ಪಾತ್ರೆಗಳು ಕ್ಲೀನ್ ಮಾಡಬೇಕಿತ್ತಲ್ಲ, ಆ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಾಗಿದೆ. ಸೋಕೇಸ್ ಎಲ್ಲ ಆಲ್ಮೋಸ್ಟ್ ಎಲ್ಲ ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಬ್ಯಾಲೆನ್ಸ್ ಉಳಿಸ್ಕೊಂಡಿದ್ದೀನಿ. ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕೂ ಕೂಡ ಆಗಲಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಅದರಲ್ಲೂ ವಿಡಿಯೋ ಒಂದು ಹಂಗೂ ಸುಮಾರಾಗಿ ರೆಸಿಪಿ ವೀಡಿಯೋ ಮತ್ತು ಒಂದು ಟಿಪ್ಸ್ ವೀಡಿಯೋ ಕೂಡ ಹಾಕಿದೆ. ಯಾಕೋ ಅದು ಅಂತ ವ್ಯೂಸ್ ಬರಲಿಲ್ಲ, ಇರಲಿ ಪರವಾಗಿಲ್ಲ ಅಂತೇಳ್ಬಿಟ್ಟು ಮತ್ತೆ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಡೈಲಿ ವ್ಲಾಗ್ ಆದರೆ ನನಗೆ ನೋಡ್ತಾರೆ, ಬಟ್ ನಂದು ಬರೀ ರೆಸಿಪಿ ವೀಡಿಯೋ ಹಾಕಿದ್ರೆ ನಂದು ಅಷ್ಟೊಂದು ವೀಡಿಯೋ ರನ್ ಆಗಲ್ಲ. ಅದಕ್ಕೋಸ್ಕರ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬನ್ನಿ, ಸೋಕೇಸ್ ಎಲ್ಲ ಎಷ್ಟು ಕ್ಲೀನಾಗಿ ನೀಟಾಗಿ ಮಾಡಿ ಅರೇಂಜ್ ಮಾಡಿದ್ದೀನಿ ತೋರಿಸ್ತೀನಿ. ಸೋಕೇಸ್ ಅಂತೂ ಫುಲ್ಲು ಗಲೀಜೇ ಆಗಿಬಿಟ್ಟಿತ್ತು. ಅಂದರೆ ಹೋದ ಸಲನೂ ಬ್ಯಾಕ್ ಪೇನು ಅಂತೇಳ್ಬಿಟ್ಟು ನಾನು ಸೋಕೇಸ್ನ ಕ್ಲೀನ್ ಮಾಡಿರಲಿಲ್ಲ, ಮತ್ತು ಮೇಲ್ಗಡೆ ಪಾತ್ರೆನೂ ಕೂಡ ತೊಳೆದಿರಲಿಲ್ಲ. ಮೇಲ್ಗಡೆ ಪಾತ್ರೆಗಳು ಅಷ್ಟೇ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಪಾತ್ರೆಗಳಂದರೆ ನಾನು ಒಬ್ಬಳೇ ತೊಳಿಲಿಲ್ಲ, ನಮ್ಮನೆಗೆ ಹೆಂಗೋ ಒಬ್ಬರು ಲೇಬರ್ ಬರ್ತಾರಲ್ವ, ಅಂದರೆ ಬಟ್ಟೆ ವಾಶ್ ಮಾಡ್ಕೊಡೋಕೆ ಬರ್ತಾರೆ. ಅಲ್ಲೇ ಒನ್ ಇಯರಿಂದ ಗೊತ್ತಲ್ಲ ಬ್ಯಾಕ್ ಪೇನ್ ಆದುದರಿಂದ ನಾನು ಬಟ್ಟೆ ವಾಶ್ ಮಾಡ್ತಿಲ್ಲ. ಹಾಗೇ ಬಟ್ಟೆ ವಾಶ್ ಮಾಡ್ಕೊಡೋಕೆ ಬರ್ತಾರಲ್ಲ, ಅವ್ರಿಗೆ ಹೇಳಿದ್ದೆ ಒನ್ ಡೇ ಬನ್ನಿ ನಮ್ಮ ಮನೆ ಕ್ಲೀನ್ ಮಾಡ್ಕೋಬೇಕು ಅಂತ. ಪಾಪ ಅವ್ರು ಬಂದಿದ್ದರು, ಅವ್ರ ಕೈಲಿ ಪಾತ್ರೆ ಎಲ್ಲ ತೊಳಸ್ಕೊಂಡೆ. ಅವರು ನಾನು ಸೇರಿಕೊಂಡೆಲ್ಲ ಒರೆಸಿ ಮೇಲೆ ಎತ್ತಿಟ್ವಿ. ಸೋಕೇಸು ಅಷ್ಟೇ ನಾನೆಲ್ಲ ತೊಳ್ಕೊಟ್ಟೆ. ಎಲ್ಲ ಇಬ್ಬರು ಸೇರಿಕೊಂಡು ಕೆಲಸ ಮಾಡ್ಕೊಂಡಿದ್ರಿಂದ ನನಗೆ ಸ್ವಲ್ಪ ಅಷ್ಟೊಂದು ರಿಸ್ಕ್ ಅನ್ನಿಸ್ಲಿಲ್ಲ, ಕೆಲಸ ಆಗಿದೆ. ಇನ್ನೇನು ಹೇಳೋದು, ಬೆಳಗ್ಗೆನೇ ಉಪ್ಪಿಟ್ಟು ಮಾಡಿದ್ದೆ ಟಿಫನಿಗೆ. ಮಕ್ಕಳು ಟಿಫನ್ ತಿನ್ಕೊಂಡು ಬಾಕ್ಸ್ನ ತೊಗೊಂಡು ಹೋದರು. ಉಪ್ಪಿಟ್ಟು ತರಕಾರಿ ಉಪ್ಪಿಟ್ಟು ಚೆನ್ನಾಗಿತ್ತು. ಅಂದರೆ ಇದು ಬನ್ಸಿ ರವೆಲಿ ಕ್ಯಾಪ್ಸ್ ತರಕಾರಿ ಎಲ್ಲ ಹಾಕಿಬಿಟ್ಟು ಉಪ್ಪಿಟ್ಟು ಮಾಡಿದ್ದಿದ್ದು. ಇನ್ನು ಅಡುಗೆ ಮನೆಯಂತೂ ಅಡುಗೆ ಮನೆಯೂ ಮೇಲ್ಗಡೆ ಪಾತ್ರೆ ಮತ್ತು ಬಾಕ್ಸ್ಗಳು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಬಟ್ ಇನ್ನೂ ಬೇಜಾನ್ ಕೆಲಸಗಳಿದೆ. ಅಂದರೆ ಕೆಳಗಡೆ ತಟ್ಟೆ ಸ್ಟ್ಯಾಂಡು ಮತ್ತು ಇನ್ನೊಂದು ಸ್ವಲ್ಪ ಅಡುಗೆ ಮನೆದು ಒಂದು ಟೆನ್ ಪರ್ಸೆಂಟ್ ಕೆಲಸ ಇದೆ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಇವಾಗ ಆವಾಗಲೇ ಹೇಳ್ದಾಗೆ ಉಪ್ಪಿಟ್ಟು ಮಾಡಿದ್ದೆ ಮಕ್ಕಳಿಗೆ, ಚೆನ್ನಾಗಿತ್ತು. ಮಕ್ಕಳು ತಿನ್ಕೊಂಡು ಬಾಕ್ಸ್ ತೊಗೊಂಡು ಹೋದರು. ನೋಡಿ, ಈ ಡ್ರೆಸ್ಸು ಕೂಡ ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದು. ಆಲೇ ಒಂದು ಟೂ ಇಯರ್ಸ್ ಆಯಿತು ಅನಿಸುತ್ತೆ ನಾನು ಇದು ಮೀಶೋದಲ್ಲಿ ಬುಕ್ ಮಾಡಿ. ಎಷ್ಟು ಚೆನ್ನಾಗಿದೆ ಅಂತಂದರೆ ಕ್ವಾಲಿಟಿ ನೋಡಿ, ನಾನು ಆಲೇ ಎಷ್ಟು ಟೂ ಇಯರ್ಸಿಂದ ಒಂದೇ ಸಮ ಯೂಸ್ ಮಾಡ್ತಿದ್ದೀನಿ, ಡೈಲಿ ಯೂಸಿಗೆ ಹಾಕ್ಕೊಂಡಿದ್ದೀನಿ. ಒಂದು ಚೂರು ಕೂಡ ಕಲರ್ ಶೇಡ್ ಆಗಿಲ್ಲ, ಒಂದು ಸ್ವಲ್ಪನೂ ಕೂಡ ಹಾಳಾಗಿಲ್ಲ. ಮೀಶೋದಲ್ಲಿ ತುಂಬ ಪ್ರಾಡಕ್ಟ್ ತರಿಸಿದ್ದೀನಿ, ಬಟ್ ನಿಮ್ಮ ಜೊತೆ ನಾನು ಶೇರೇ ಮಾಡ್ಕೊಂಡಿಲ್ಲ ಅದನ್ನೆಲ್ಲ. ತೋರಿಸ್ತೀನಿ ಬನ್ನಿ ಏನೇನು ತರಿಸ್ತೀನಿ ಅಂತ. ದೇವ್ರ ಸಾಮ್ ದೇವ್ರ ಮನೆಗೆ ಬೇಕಾಗಿರುವಂಥದ್ದು, ಸ್ವಲ್ಪ ಕಿಚನ್ ಐಟಮ್ಸ್ದು ಎಲ್ಲ ತರಿಸಿದ್ದೀನಿ. ಬಟ್ ನಾನು ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಟೈಮೇ ಸಿಕ್ಕಲ್ಲ. ನೋಡಿದ್ರೆ ಒಬ್ಬೊಬ್ರು ಎಲ್ಲನೂ ವೀಡಿಯೋ ಮಾಡಿ ಹಾಕ್ತಾರೆ, ಬಟ್ ನಾನು ಎಲ್ಲ ಏನು ತೋರಿಸೋದು ಅಂತ ಹೇಳ್ಬಿಟ್ಟು ಜಾಸ್ತಿ ವೀಡಿಯೋ ಮಾಡೋಕ್ಕೆ ಹೋಗಲ್ಲ. ಅದಕ್ಕೆ ನಿಮಗೂ ಹೆಲ್ಪ್ ಆಗುತ್ತೇನೋ ಅದು ದೇವ್ರ ಮನೆಯದ್ದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ದೇವ್ರ ಮನೆ ಸಾಂಬ್ರಾಣಿಗಳು ಬುಕ್ ಮಾಡಿದ್ದೆ, ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಫಸ್ಟು ಹೆಂಗೆ ಬರುತ್ತೋ ಏನೋ, ಸ್ಮೆಲ್ ಚೆನ್ನಾಗಿರುತ್ತೋ ಅಂದ್ಕೊಂಡು ಸ್ವಲ್ಪ ಡೌಟಲ್ಲೇ ಬುಕ್ ಮಾಡಿದೆ. ಬಟ್ ನೋಡಿದ್ಮೇಲೆ ತುಂಬ ಚೆನ್ನಾಗಿದೆ. ಸ್ಮೆಲ್ಲು ಅಷ್ಟೇ ಎಷ್ಟು ಚೆನ್ನಾಗಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಒಂದು ಹೇರ್ ಡ್ರೈಯರು ಎಲ್ಲ ಬುಕ್ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಓಕೆ, ನಿಮಗೆ ಹೇಳೋದಕ್ಕಿಂತ ಏನೇನು ತರಿಸಿದ್ದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇನ್ನೂ ಏನು ಕ್ಲೀನ್ ಮಾಡ್ಕೊಂಡಿಲ್ಲ, ಎಲ್ಲ ಹೆಂಗಿದೆಯೋ ಹಾಗಾಗಿನೇ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ. ಫಸ್ಟು ನಾನು ಸೋಕೇಸ್ನ ಅರೇಂಜ್ ಮಾಡಿದ್ದೀನಿ ಈ ಸಲ, ಒಂದು ಸ್ವಲ್ಪ ಡಿಫ್ರೆಂಟಾಗಿ ಅರೇಂಜ್ ಮಾಡಿದ್ದೀನಿ. ಬನ್ನಿ ತೋರಿಸ್ತೀನಿ ಸೋಕೇಸ್ನ. ನೋಡಿ, ಚಿನ್ಮಯ್ ಎಲ್ಲದು ಇದು ಎಲ್ಲ ಚಿನ್ಮಯ್ ಪ್ರೈಸ್ಗಳೇ. ಚಿನ್ಮಯ್ದು ಎಲ್ಲ ಸ್ಪೋರ್ಟ್ಸಲ್ಲಿ ಬಂದಿರೋದು, second prize, third prize, first prize, ಹಾಗೆ ಎಲ್ಲ ಸ್ಪೋರ್ಟ್ಸಲ್ಲಿ ಬಂದಿರೋ ಅಂಥ ಪ್ರೈಸ್ಗಳು. ಇದು ಒಂದು ಬಂದು ಇದು ಚಿನ್ಮಯ್ದಲ್ಲ, ಇದು ಮಾಮಂಗೆ ಎಲ್ಲರೂ ಗೆಟ್ ಟುಗೆದರ್ ಮಾಡಿದರು ಅವ್ರ ಕ್ಲಾಸ್ಮೇಟ್ಸ್ ಎಲ್ಲ. ಸುಮಕ್ಕ ಇದ್ದಾರಲ್ಲ, ಅವರ ಹಸ್ಬೆಂಡ್ ಅಂದರೆ ನಮ್ಮ ಬಾವನ್ಗೆ ಗೆಟ್ ಟುಗೆದರ್ ಮಾಡಿದ್ರಿಂದ S S L C groups ಎಲ್ಲ ಆವಾಗ ಈ ಥರ ಶೀಲ್ಡ್ಗಳನ್ನ ಮಾಡಿಸ್ಕೊಂಡು ಹೋಗಿದ್ರು ಎಲ್ಲ ಸ್ಟೂಡೆಂಟ್ಸ್ಗೂ ಕೊಡೋದಕ್ಕೆ ಅಂತ ಹೇಳ್ಬಿಟ್ಟು. ಅದು ಅದು ಇನ್ನು ಮಿಕ್ಕಿದ್ದು ಬಂದು ನೋಡಿ, ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ರೆ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇದೆಯಾ? ಇದು ಮಂಜು ಅವ್ರ ತಮ್ಮ, ಗಣೇಶನ ಮಂಜು ತಮ್ಮ ಬಂದು ಇದು ಕೊಟ್ಟಿದ್ದರು, ಅವ್ರ ಬರ್ಡೇಗೆ ಗಿಫ್ಟ್ ಮಾಡಿದ್ರು ಇದನ್ನು. ಇದು ಚೆನ್ನಾಗಿದೆ. ಇದೂ ಚಿನ್ಮಯ್ ಬರ್ತಡೇಲಿ ಗಿಫ್ಟ್ ಬಂದಿತ್ತು, ಇದು ನಾನೇ ತೊಗೊಂಡಿದ್ದೆ. ಇದು ಲವ್ ಅಂತ ಬರೆದಿದೆಯಲ್ಲ, ಅದು ಹಿಂದೆಗಡೆ ನಂದು ಮಂಜುದು ಲವ್ ಸ್ಟೋರಿ ವೀಡಿಯೋ ಮಾಡಿದಾಗ ತೋರಿಸಿದ್ದೀನಿ. ಇದನ್ನು ಮಂಜು ನನಗೆ ಗಿಫ್ಟ್ ಮಾಡಿದ್ದಿದ್ದು. ಆಲೇ ಒಂದು ಆಯಿತು seven six seventeen eighteen years ಆಯ್ತಾ ಬಂತು. ಇದು ಅಷ್ಟೇ ಮಂಜು ಗಿಫ್ಟ್ ಮಾಡಿದ್ದಿದ್ದು. ಇದು ನಾನು ಇಶ್ ಇಸ್ಕಾನ್ಗೆ ಹೋಗಿದ್ದಾಗ ಇಸ್ಕಾನ್ ಟೆಂಪಲ್ ತಲ್ಲಿ ತೊಗೊಂಡು ಬಂದಿದ್ದಿದ್ದು. ಆ ಥರ ಟ್ರೀ ಇಟ್ಟರೆ ತುಂಬ ಒಳ್ಳೆಯದು, ಸ್ಟೋನ್ ಟ್ರೀನ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಇದು ಬಂದು ಇದು ನಿಮಗೆ ಫ್ಲ್ಯಾಶ್ ಹೊಡಿತಾ ಇರಬೇಕು ಒಂದು ನಿಮಿಷ. ಇದು ಬಂದು ಹರ್ಷದನ್ ಪ್ರೆಗ್ನೆಂಟ್ ಟೈಮಲ್ಲಿ ನಾನು ಮಾರ್ಕೆಟಲ್ಲಿ ತೊಗೊಂಡು ಬಂದಿದ್ದಿದ್ದು. ಇದೇನೆಂದರೆ ಒಂದು ಅಜ್ಜಿ ಮಾರ್ತಾಯಿದ್ರು ಇದು ಕಾಫಿ ಕಪ್ಪು. ಒಂದು ಅಜ್ಜಿ ಮಾರ್ತಾ ಇದ್ದಿದ್ದು ನೋಡಿಬಿಟ್ಟು ನಾನು ಪಾಪ ಅವರಿಗೂ ಒಂದು ಹೆಲ್ಪ್ ಆಗುತ್ತಲ್ಲ ಅಂತೇಳಿ ಡೆಸ್ ಜಸ್ಟ್ ಎಷ್ಟು ಟೂ ಫಿಫ್ಟಿ ರುಪೀಸು ಏನೋ ಅನಿಸುತ್ತೆ ಇದು ಆವಾಗೇನೆ. ಅಂದರೆ ಆಯಿತು ಒಂದು ಹತ್ತು ವರ್ಷದ ಹಿಂದೆನೇ ಇನ್ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದು. ಬಟ್ ಇದನ್ನು ಇನ್ನೂ ಓಪನ್ ಮಾಡೇ ಇಲ್ಲ. ಯಾಕೆ ಅಂದರೆ ಸುಮ್ಮನೆ ಓಪನ್ ಮಾಡಿದ್ರೆ ಹಾಳಾಗ್ಬಿಡುತ್ತೆ. ನಾವು ಮನೆ ಏನಾದರೂ ಕಟ್ಟೋ ಪ್ಲ್ಯಾನ್ ಇದೆಯಲ್ಲ, ಮನೆ ಕಟ್ಟಿದಾಗ ಅದನ್ನು ಒಂದು ಹೊಸ ಮನೇಲಿ ಅದನ್ನು ಯೂಸ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನಾವು ಯೂಸ್ ಮಾಡೋಕ್ಕೆ ಹೋಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಬರೀ ಇನ್ನೂರೈವತ್ತು ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದು, ಹತ್ತು ವರ್ಷ ಆಯ್ತು ಅದಕ್ಕೆ. ಇದು ಬಂದು ನಾನೇ ಒಂದು ಸೇಲಲ್ಲಿ ತೊಗೊಂಡು ಬಂದಿದ್ದೆ. ಇದು ಅಷ್ಟೇ ಒಂದು ಅರವತ್ತೆಪ್ಪತ್ತು ರೂಪಾಯಿ ಅಷ್ಟೇ. ಇದೊಂದು ನೋಡಿದ ತಕ್ಷಣ ಇಷ್ಟ ಆಯಿತು, ಒಂಥರ ರಿಸೆಪ್ಷನಿಗೆ ರೆಡಿಯಾಗಿರೋ ಥರ ಇತ್ತಲ್ವಾ, ಅದಕ್ಕೋಸ್ಕರ ಚೆನ್ನಾಗೈತೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಇದು ಬುದ್ಧ ನಾನು ಶ ಕೋಟಿಲಿಂಗಕ್ಕೆ ಹೋಗಿದ್ನಲ್ಲ ಆವಾಗ ತೊಗೊಂಡು ಬಂದಿದ್ದು. ನಿಮಗೆ ಅವಾಗ ತೋರಿಸ್ತೀನಿ ನಾನು ಕೋಟಿಲಿಂಗಕ್ಕೆ ಹೋಗಿ ಏನೇನು ತಂದಿದ್ದೀನಿ ಅಂತ ಹೇಳಿದೆ, ಬಟ್ ಆ ಟೈಮಲ್ಲಿ ತೋರ್ಸೋಕ್ಕಾಗಲೇ ಇಲ್ಲ, ತೋರಿಸಿರ್ಲಿಲ್ಲ. ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕೋಟಿಲಿಂಗದಲ್ಲಿ ಇದು ಅಷ್ಟೇ ಒಂದು ಟೂ ಏಯ್ಟಿನೋ ತ್ರೀ ಹಂಡ್ರೆಡು ಅನಿಸುತ್ತೆ ತೊಗೊಂಡು ಬಂದಿದ್ದಿದ್ದು. ಇದು ಬಂದು ಮಾಮ ಚಿನ್ನುಗೆ ತೊಗೊಂಡು ಬಂದಿದ್ದಿದ್ದು. ಇದೆಲ್ಲ ಚನ್ನಪಟ್ಟಣದಲ್ಲಿ ತೊಗೊಂಡು ಬಂದಿದ್ದು. ಸೌಂಡ್ ಬರುತ್ತೆ, ಎಷ್ಟು ಚೆನ್ನಾಗಿ ಮ್ಯೂಸಿಕ್ ಸೌಂಡ್ ಬರುತ್ತೆ ಗೊತ್ತಾ? ಒಂದು ನಿಮಿಷ ಇಲ್ಲಿ ತೋರಿಸ್ತೀನಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಸೌಂಡ್ ಬರುತ್ತೆ. ನೋಡಿ ಥರ ಹಿಂಗೆ ಮ್ಯೂಸಿಕ್ ಸೌಂಡ್ ಬರುತ್ತೆ. ಇದು ಕಾರ್ ಬಂದು ಚಿನ್ಮಯಿಗೆ ಗಿಫ್ಟ್ ಮಾಡಿದ್ದಿದ್ದು ಬರ್ತಡೇಲಿ ಅವನಿಗೆ. ಆಗಲೇ ಒಂದು two years three years back ಅನಿಸುತ್ತೆ. ಆಗಲೇ ಒಂದು ಸಾವಿರದ ನಾನ್ನೂರು ರೂಪಾಯಿನ ನಾನ್ನೂರೈವತ್ತು ರೂಪಾಯಿನೋ ಇದು ಕಾರು. ಎಷ್ಟು ಚೆನ್ನಾಗಿತ್ತು ಗೊತ್ತಾ. ಬಟ್ ಇದನ್ನು ರಿಮೋಟ್ ಏನೋ ಕಳೆದು ಹಾಳು ಮಾಡಿದ್ದಾನೆ. ಚೆನ್ನಾಗಿದೆ ಕಾರು, ಸಾವಿರದ ಮುನ್ನೂರು ರೂಪಾಯಿ ಕಾರಿದು, ನಾನ್ನೂರು ರೂಪಾಯಿ ಅನಿಸುತ್ತೆ. ಇದು ಅಷ್ಟೇ ಮಂಜು ನನಗೆ ಅವರು ಲವ್ ಮಾಡುವಾಗ ಗಿಫ್ಟ್ ಮಾಡಿದ್ದಿದ್ದು. ಇದು ಬಂದು ಮಿಕ್ಸ್ ಕಾಳುಗಳದ್ದು ಗಣೇಶ ಚಾಮುಂಡಿ ಬೆಟ್ಟದಲ್ಲಿ ತೊಗೊಂಡು ಬಂದಿದ್ದೆ ಅದು. ಮಿಕ್ಕಿದ್ದು ಕೃಷ್ಣ. ಕೃಷ್ಣ ನಮ್ಮ ಮನೇಲಿ ಬೇಜಾನಿದೆ ನೋಡಿ, ಅಲ್ಲೊಂದಿದೆ ಹಿಂದೆಗಡೆ ಒಂದು ಗಣೇಶನ ಹಿಂದೆ ಒಂದು ಕೃಷ್ಣ ಇಟ್ಟಿದ್ದೀನಿ, ಇಲ್ಲಿ ಎರಡು ಕೃಷ್ಣ ಇದೆ ನೋಡಿ. ಇದು ಗಿಫ್ಟ್ ಬಂದಿದ್ದಿದ್ದು, ಇದು ನಾನೇ ತಂದಿದ್ದಿದ್ದು ಅನಿಸುತ್ತೆ. ಇದು ಕೂಡ ಗಿಫ್ಟ್ ಮಾಡಿದ್ರು. ಇನ್ನೂ ಒಂದೆರಡು ಐಟಮ್ ಎಲ್ಲ ಎತ್ತಿಟ್ಬಿಟ್ಟೆ, ಈ ಸಲ ಜಾಸ್ತಿ ಆಗುತ್ತೆ ಅಂತೇಳಿ ಎತ್ತಿಟ್ಬಿಟ್ಟೆ. ಇದು ಬಂದು ಚಾಮುಂಡಿ ತಾಯಿ, ಅದನ್ನು ಚಾಮುಂಡಿ ಬೆಟ್ಟದಲ್ಲಿ ತೊಗೊಂಡು ಬಂದಿದ್ದೆ. ಇದು ನನ್ನ ಮದುವೆ ಗಿಫ್ಟ್ ಬಂದಿದ್ದು ಶಾರದಾಂಬೆ. ನೋಡಿ ಇಲ್ಲೊಂದು ಬೋಟ್ ಕಾಣಿಸ್ತಿದೆಯಲ್ಲ, ಎಷ್ಟು ದೊಡ್ಡದು ಗೊತ್ತಾ ಇದು ಬೋಟು ನೋಡಿ, ಎಷ್ಟು ದೊಡ್ಡದು. ಇದು ಕೂಡ ಚಿನ್ಮಯ್ ಫಸ್ಟ್ ಇಯರ್ ಬರ್ಡೇಲಿ ಗಿಫ್ಟ್ ಬಂದಿದ್ದಿದ್ದು. ಚಿನ್ಮಯ್ಗೆ ಫಸ್ಟ್ ಇಯರ್ ಬರ್ಡೇಲಿ ತುಂಬಾ ಗಿಫ್ಟ್ಗಳು ಬಂದಿತ್ತು, ಬಟ್ ಎಲ್ಲ ಸ್ವಲ್ಪ ಹಾಳಾಯಿತು. ಅಂದರೆ ಇರೋದನ್ನು ಸ್ವಲ್ಪ ಇಟ್ಟಿದ್ದೀನಿ ನೋಡಿ. ಈಗ ಶೋಕೇಸ್ನ ನೀಟಾಗಿ ಕ್ಲೀನ್ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗೆಲ್ಲ. ಆವಾಗಲೇ ಹೇಳಿದ್ನಲ್ಲ ಫ್ರೆಂಡ್ಸ್, ಮೀಶೋದಲ್ಲಿ ತುಂಬ ಪ್ರಾಡಕ್ಟ್ಸ್ ತರಿಸಿದ್ದೀನಿ ಅಂತ. ಅಂದರೆ ಮನೆಗೆ ಯೂಸ್ ಆಗುವಂಥದ್ದನ್ನೇ. ದೇವ್ರ ಮನೆಗೆ ಸಾಂಬ್ರಾಣಿ ತರಿಸಿದ್ದೆ ನೋಡಿ. ಈ ಮೂರು ಬರುತ್ತೆ, ಮೂರಕ್ಕೆ ಒನ್ ಸಿಕ್ಸ್ಟಿ ರುಪೀಸ್, ಒಂದು ನೂರ ಅರವತ್ತು ರೂಪಾಯಿನೋ ನೂರ ಎಪ್ಪತ್ತು ರೂಪಾಯಿನೋ ಆಯಿತು. ವರ್ತ್ ಅಂತಲೇ ಹೇಳ್ಬೋದು. ಎಷ್ಟು ಒಂದೊಂದರಲ್ಲಿ ಒಂದು ಫಿಫ್ಟಿ, ಒಂದೊಂದರಲ್ಲಿ ಹಂಡ್ರೆಡ್ ಅಂತ ಹೇಳಿದ್ದಾರೆ, ಬಟ್ ಹಂಡ್ರೆಡ್ ಸ್ಟಿಕ್ಸ್ ಇಲ್ಲ, ಹಂಡ್ರೆಡ್ಗಿಂತ ಸ್ವಲ್ಪ ಕಮ್ಮಿ ಇದ್ದಾವೆ. ಇದು ರೋಸ್ ಫ್ಲೇವರು, ಇದು ಬಂದು ಚಂದನ್ ಫ್ಲೇವರು, ಚಂದನ. ಇದು ಬಂದು ಕರ್ಪೂರ ಫ್ಲೇವರು, ಚೆನ್ನಾಗಿದೆ. ಎಲ್ಲ ಅಷ್ಟೇ ಸ್ಮೆಲ್ಲು ಮನೇಲಿ ಹಚ್ಬಿಟ್ರೆ ಎಷ್ಟು ಘಮ ಘಮ ಅನ್ನುತ್ತೆ ಗೊತ್ತಾ ನೋಡಿ. ಇಷ್ಟು ಉದ್ದ ಬರುತ್ತೆ. ಆಲ್ಮೋಸ್ಟ್ ಒಂದು ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ಉರಿಯುತ್ತೆ ನೋಡಿ. ಆಹಾ, ಸ್ಮೆಲ್ಲಂತೂ ಸಖತ್ತಾಗಿದೆ, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ದೇವ್ರ ಮನೇಲಿ ಇಟ್ಟಿದ್ರೇ ಅಷ್ಟು ಸ್ಮೆಲ್ ಬರುತ್ತೆ, ಚೆನ್ನಾಗಿದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಲಿಂಕಲ್ಲಿ ಸಾರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಮೀಶೋದಲ್ಲಿ ಹೋಗಿ ನೀವು ಚೆಕ್ ಮಾಡಿದ್ರೆ ಆಯಿತು. ಸಾಂಬ್ರಾಣಿ ಅಂತ ಇಲ್ಲಾಂದರೆ ಪೂಜಾ ಐಟಮ್ಸ್ ಅಂತ ಹೇಳಿದ್ರೆ ಬರುತ್ತೆ ಇದು. ಇಲ್ಲಾಂದರೆ ಬೇಕು ಅಂದರೆ ಲಿಂಕ್ ಹೇಳಿ, ಲಿಂಕ್ ಹಾಕಿರ್ತೀನಿ. ಇದೊಂದು. ಮತ್ತು ಇದು ಈ ಥರ ಬಾಕ್ಸ್ಗಳು, ಈ ಬಾಕ್ಸ್ಗಳು ಅಷ್ಟೇ ತುಂಬ ಚೆನ್ನಾಗಿ ಯೂಸ್ ಆಗ್ತಾಯಿದೆ. ಇದು ಸಿಕ್ಸ್ ಪೀಸ್ ಬರುತ್ತೆ, ಇನ್ನೂರ ಎಂಬತ್ತು ರೂಪಾಯಿ. ತರಕಾರಿಗಳು ಇಡೋದಕ್ಕೆ ಚೆನ್ನಾಗಿದೆ ನೋಡಿ. ಕೆಳಗಡೆ ನೀರೇನಾದರೂ ಬಿತ್ತು ಅಂದರೂ ಕೂಡ ಇಲ್ಲಿ ನೀರೆಲ್ಲ ಕೆಳಗಡೆ ಹೋಗಿ ಸೆಕ್ಯೂರ್ ಆಗುತ್ತೆ. ನಾನು ತರಕಾರಿ ಜೋಡಿಸಿದ್ದೀನಿ, ತೋರಿಸ್ತೀನಿ ನೋಡಿ. ಈ ಥರ ತುಂಬ ದಿನ ಫ್ರೆಶ್ ಆಗಿರುತ್ತೆ. ಅದೇ ನಾವು ಫ್ರಿಜ್ಜಲ್ಲಿ ಜಸ್ಟ್ ಬಾಕ್ಸ್ ಒಳಗಡೆ ಹಾಕಿಟ್ರು ಅಷ್ಟು ಚೆನ್ನಾಗಿರಲ್ಲ. ಬಟ್ ಈ ಥರ ಇಡೋದ್ರಿಂದ ಹದಿನೈದು ಇಪ್ಪತ್ತು ದಿವಸ ಆದರೂ ಕೂಡ ಅಷ್ಟೇ ಫ್ರೆಶ್ ಆಗಿ ಅಷ್ಟೇ ಚೆನ್ನಾಗಿದೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇದು ಕೂಡ. ಇದು ಆರು ಬಾಕ್ಸ್ ಬರುತ್ತೆ ಈ ಥರ. ಈ ಥರ ಆರು ಬಾಕ್ಸ್ಗೆ ಇನ್ನೂರ ಎಂಬತ್ತು ರೂಪಾಯಿ. ಹಾಗೆ ಬೆಡ್ಶೀಟ್ಗಳು ಅಷ್ಟೇ, ತುಂಬ ಬೆಡ್ಶೀಟ್ಗಳು ತರಿಸಿದ್ವಿ. ಹಿಂದೆ ತೋರಿಸಿದ್ನಲ್ಲ ಬೆಡ್ಶೀಟ್ಗಳು. ಮತ್ತೆ ಇನ್ನೂ ಎರಡು ಬುಕ್ ಮಾಡಿ ಬೆಡ್ಶೀಟ್ ತರಿಸಿದ್ದೆ. ಅದು ಕೂಡ ಪಿಕ್ಚರ್ ಆಂಟಿಗೆ ಕೊಟ್ಬಿಟ್ಟಿದ್ದೀನಿ. ಅಂದರೆ ನಮ್ಮ ಆಂಟಿಗೆ ತರಿಸ್ಕೊಟ್ಟೆ ಒಂದೆರಡು. ಚೆನ್ನಾಗಿದೆ ಕ್ವಾಲಿಟಿ, ಒಂದು ಒನ್ ಏಯ್ಟಿದು, ಒಂದು ಒನ್ ಸಿಕ್ಸ್ಟಿದು. ಬಟ್ ಕ್ವಾಲಿಟಿ ವೈಸ್ ಸೂಪರ್ ಆಗಿದ್ದಾವೆ. ಇನ್ನೊಂದು ಇದು ಹೇರ್ ಡ್ರೈಯರ್. ಇದು ಆಲೇ ಒಂದು ಟೂ ಮಂತ್ಸೇ ಆಯಿತು ತರಿಸಿ, ನಾನು ಇದನ್ನು ತೋರಿಸಿರ್ಲಿಲ್ಲ. ಅಷ್ಟು ಕ್ವಾಲಿಟಿ ಹೇಳಬೇಕು ಅಂದರೆ ತುಂಬ ಚೆನ್ನಾಗೂ ಇಲ್ಲ, ತುಂಬ ವರ್ಸ್ಟಾಗೂ ಇಲ್ಲ, ಓಕೆ ಓಕೆ ಆಗಿದೆ. ಯೂಸ್ ಮಾಡ್ಬೋದು. ನಮಗೆ ತುಂಬ ಕೂದಲೇನು ಜಾಸ್ತಿ ಇಲ್ಲ ಅಲ್ಲ, ಅಂದರೆ ಈ ಟೈಮಲ್ಲಿ ಸ್ವಲ್ಪ ಮಳೆಗಾಲದಲ್ಲಿ ಮಕ್ಕಳಿಗೆ ಕೂದಲು ಒಣಗಿಸೋದಕ್ಕೆ ಯೂಸ್ ಆಗುತ್ತೆ. ಹಾಂ ಹಾಂ ಸ್ನಾನ ಮಾಡ್ಕೊಂಬಂದ ತಕ್ಷಣ ಕೂದಲು ಒಣಗ್ಸೋದಕ್ಕೆ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ತೊಗೊಂಡೆ. ಅಂದರೆ ಅವಾಗ ಬಿಸಿಲಿರ್ಲಿಲ್ಲಲ್ಲ ಸರಿಯಾಗಿ, ಮಳೆ ಬೇರೆ, ಅದಕ್ಕೆ ತೊಗೊಂಡು ಬಂದಿದ್ದು. ಅದ್ರ ಇದು ಎರಡೂ ಕೂಡ ಆಫರಲ್ಲಿ ಇದ್ದಿದ್ದು ನಮಗೆ, ಸ್ಟ್ರೈಟ್ನರು ಮತ್ತು ಹೇರ್ ಡ್ರೈಯರು. ಬಟ್ ಸ್ನ ಸ್ಟ್ರೈಟ್ನರು ಅಷ್ಟೇ ಓಕೆ ಓಕೆ, ಅಷ್ಟೊಂದು ಕ್ವಾಲಿಟಿ ಏನಿಲ್ಲ. ಇದು ಕೂಡ ಮುನ್ನೂರ ಎರಡರಿಂದ ಮುನ್ನೂರ ಎಂಬತ್ತು ನಾನ್ನೂರು ರೂಪಾಯಿ, ನಾನ್ನೂರೈವತ್ತು ಅನಿಸುತ್ತೆ. ಬಟ್ ರೈಟ್ ಮರ್ತೋಗ್ಬಿಟ್ಟಿದ್ದೀನಿ. ಈ ಥರ ಸ್ಟ್ರೈಟ್ನರ್ ಬರುತ್ತೆ. ನೋವಾ ಕಂಪ್ನಿದು ಅಂತ ಹೇಳ್ತಾರೆ, ಬಟ್ ಇದು ನೋವಾ ಕಂಪ್ನಿದಲ್ಲ, ಜಸ್ಟು ಆ ಥರ ಪ್ಯಾಕ್ ಮಾಡಿರ್ತಾರೆ ಅಷ್ಟೇ. ಮೀಶೋದಲ್ಲಿ ತರಿಸಿದ್ದು. ಈ ಥರ ಕರ್ಲಿಂಗು ಕೂಡ ಈ ಈ ಕಡೆ ಕ್ಲಿಪ್ ಬರುತ್ತೆ. ಈ ಥರ ಬೇಕಿದ್ರೆ ಯೂಸ್ ಆಗಬಹುದು. ಯೂಸ್ ಆಗೋರಿಗೆ ಬೇಕಿದ್ದರೆ ಚೆಕ್ ಮಾಡಿ ಮೀಶೋದಲ್ಲಿ ತರಿಸ್ಕೊಳ್ಳಿ. ಇನ್ನು ಬೇಜಾನ್ ಪ್ರಾಡಕ್ಟ್ಸ್ ತರಿಸಿದೆ, ಬಟ್ ಅದೆಲ್ಲ ಸ್ವಲ್ಪ <laughs> ನೆನಪೇ ಆಗ್ತಿಲ್ಲ ನನಗೆ. ಇಷ್ಟೇ ಫ್ರೆಂಡ್ಸ್, ಇನ್ನೂ ಬೇಜಾನ್ ಕೆಲಸಗಳಿದೆ, ಕೆಲಸ ಮಾಡಬೇಕು. ಅದೇ ಹೇಳ್ದಾಗ ಇವಾಗ ಸ್ಕ್ರೀನ್ ಬಟ್ಟೆಗಳೆಲ್ಲ ತೆಗೆದು ಫಸ್ಟು ವಾಶ್ಗೆ ಹಾಕಬೇಕು. ಸ್ಕ್ರೀನ್ ಬಟ್ಟೆ ಎಲ್ಲ ತೆಗೆದು ವಾಶ್ಗೆ ಹಾಕಿದ್ಮೇಲೆ ವಾಷಿಂಗಿಗೆ ಬರ್ತಾರೆ ಇವತ್ತು. ನೆನ್ಸಿಟ್ಬಿಟ್ರೆ ಅವ್ರು ಮಧ್ಯಾಹ್ನ ಬಂದು ವಾಶ್ ಮಾಡಿಬಿಟ್ಟು ಹೋಗ್ತಾರೆ. ಇನ್ನು ಅಡುಗೆ ಮನೆ ನೋಡ್ಬೇಕು ನೀವು. ಒಂದು ಸೈಡ್ ಹಂಗೆ ಸುಮ್ಮನೆ ತೋರಿಸ್ತೀನಿ ನೋಡಿ ಅಡುಗೆ ಮನೇನ. ಯಾರೂ ಏನು ಕಮೆಂಟ್ ಮಾಡಬೇಡಿ, ಇಗ್ನೋರ್ ಮಾಡಿ. ಜಸ್ಟ್ ಇನ್ನು ಅರ್ಧ ಗಂಟೆಲೆಲ್ಲ ಫ್ಲಿ ಕ್ಲೀನ್ ಮಾಡ್ತೀನಿ. ನೋಡಿ ಹೇಗಿದೆ ಅಡುಗೆ ಮನೆ, ಫುಲ್ಲು ಮೆಸ್ಸಿ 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 ಆಗಿಬಿಟ್ಟಿದೆ. ಫಸ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು ನಾನು. ಅಡುಗೆ ಮನೆ ಕ್ಲೀನ್ ಮಾಡಿ ಸ್ಕ್ರೀನ್ಗಳೆಲ್ಲ ವಾಶ್ಗೆ ಹಾಕಿ ಎಲ್ಲ ಮಾಡಬೇಕು. ಫ್ರೆಂಡ್ಸ್, ಇವಾಗ ಮತ್ತೆ ನಾನು ಮಾರ್ನಿಂಗಿಂದ ನನ್ನ ರೊಟೀನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ಹೇಳ್ದಾಗೆ ತುಂಬಾ ಕೆಲಸ ಆಯಿತು. ಮತ್ತು ನೈಟು ಎಂಟು ಎಂಟೂವರೆ ಆಗೋಯಿತು ಕೆಲಸ ಎಲ್ಲ ಮುಗಿಯೋಷ್ಟೊತ್ತಿಗೆ. ಹೇಳಿದ್ನಲ್ಲ, ಸ್ಕ್ರೀನ್ ಕವರೆಲ್ಲ ತೆಗಿಬೇಕಿತ್ತು. ಸ್ಕ್ರೀನ್ ಕವರ್ ತೆಗೆದು ಅವೆಲ್ಲ ವಾಶಿಗೆ ಹಾಕಿ ಮತ್ತು ಬೇರೆ ಸ್ಕ್ರೀನ್ಗಳನ್ನೆಲ್ಲ ಹಾಕಿ ತುಂಬಾ ಕೆಲಸ ಆಯಿತು. ಮತ್ತು ಎಷ್ಟೊಂದು ಅಂದ್ಕೊಂಡಿದ್ದೇ ಇಲ್ಲ, ಸ್ವಲ್ಪ ಕೆಲಸ ಇದೆ ಬೇಗ ಆಗುತ್ತೆ ಅಂತ. ಬಟ್ ಇಲ್ಲ, ಮಾಡ್ತಾ ಮಾಡ್ತಾ ಹಾಗೇ ಎಷ್ಟೊಂದು ಕೆಲಸಗಳು ಆಗ್ತಾಯಿತ್ತು. ಮತ್ತು ಇದೆಲ್ಲ ಗೊಂಬೆಗಳೆಲ್ಲ ಇತ್ತಲ್ಲ, ಗೊಂಬೆಗಳನ್ನೆಲ್ಲ ಮಿಷಿನ್ಗೆ ಹಾಕಿ ಅವನ್ನೆಲ್ಲ ವಾಶ್ ಮಾಡಿ ಎಲ್ಲ ಮತ್ತೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಬೆಡ್ಶೀಟೆಲ್ಲ ಚೇಂಜ್ ಮಾಡೋ ಅಷ್ಟೊತ್ತಿಗೆ ತುಂಬಾ ಟೈಮ್ ಆಯಿತು. ನೈಟು ಎಂಟು ಗಂಟೆ ಆಯಿತು ನನ್ನ ಕೆಲಸ ಮುಗಿಯೋ ಅಷ್ಟೊತ್ತಿಗೆ. ಅದಕ್ಕೇ ಮಲ್ ಮತ್ತೆ ಬ್ಯಾಕ್ ಪೇಯ್ನ್ ಬೇರೆ ತುಂಬ ಜಾಸ್ತಿ ಆಯಿತು. ಸರಿ ಅಂತ ಹೇಳ್ಬಿಟ್ಟು ನೈಟು ಸ್ನಾನ ಮಾಡಿ ಸ್ವಲ್ಪ ಮಲಗಿಬಿಟ್ಟೆ. ಮಲಗಿ ಬೆಳಗ್ಗೆ ಎದ್ದು ಮತ್ತೆ ಮಾರ್ನಿಂಗಿಂದ ಮಾರ್ನಿಂಗ್ ಆಗಲೇ ಇವತ್ತು seven thirty seven forty five ಆಗಿಬಿಟ್ಟಿತ್ತು. ಚಿನ್ಮಯನೇ ರೈಸಿಗೆ ಇಟ್ಟಿದ್ದ. ರೈಸ್ ಆದಮೇಲೆ ಪುಳಿಯೋಗರೆ ಮಾಡ್ತೀನಿ ಅಂತ ಹೇಳಿದೆ. ಪುಳಿಯೋಗರೆ ಬೇಡ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸರಿ ಒಗ್ಗರಣೆಯನ್ನು ಮಾಡಿಕೊಡಮ್ಮ, ಚೆನ್ನಾಗಿರುತ್ತೆ ಸಿಂಪಲಾಗಿ ಅಂತ ಹೇಳಿದ್ರು ಅಂದ್ಬಿಟ್ಟು ಒಗ್ಗರಣೆಯನ್ನು ಮಾಡೋಣ ಅಂತೇಳಿ ಒಗ್ಗರಣೆ ಅನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ತುಂಬಾ ಟೈಮ್, ಎಷ್ಟು ಬ್ಯಾಕ್ ಪೇನ್ ಅಂದರೆ ನಿಲ್ಲಕ್ಕೂ ಆಗ್ತಾಯಿಲ್ಲ. ನನ್ನ ಮುಖದಲ್ಲಿ ನೋಡ್ಬೋದು ಎಷ್ಟು ಟಯರ್ಡ್ನೆಸ್ ಇದೆ ಅಂತ ಹೇಳ್ಬಿಟ್ಟು. ಆದರೂ ಕೂಡ ಮಕ್ಕಳಿಗೆ ಮಾಡಿ ಕಳಿಸ್ಬೇಕಲ್ವ, ಟೈಮ್ ಆಗಿಬಿಡುತ್ತೆ ಅಂತೇಳಿ ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ ಅಂತೇಳಿ ಈರುಳ್ಳಿ ಕಟ್ ಮಾಡಿಕೊಂಡು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡೆ. ಬೇಗ ಆಗಿಬಿಡುತ್ತೆ ಅದಾದರೆ. ಈಗ ಬಾಣಲಿನ ಇಟ್ಟಿದ್ದೀನಿ, ಒಗ್ಗರಣೆ ಮಾಡ್ಕೋಬೇಕು. ನೀವೆಲ್ಲ ಹೆಂಗೆ ಮನೆ ಕ್ಲೀನ್ ಮಾಡ್ಕೊಂಡ್ರಿ ಹೇಳಿ ಫ್ರೆಂಡ್ಸ್? ಒಬ್ಬೊಬ್ಬರೇ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಲ್ಲ, ಸ್ವಲ್ಪ ಹೆಲ್ಪಿಗೆ ಯಾರು ಇದ್ದರೆ ಸರಿ ಹೋಗುತ್ತೆ. ಅದರಲ್ಲೂ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿಲ್ಲ, ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೆ, ಬಂದು ವಾಶ್ ಮಾಡಿ ಹೋಗಿದ್ದರು. ಆದರೂ ಕೂಡ ನನಗೆ ಸ್ವಲ್ಪ ಆದರೂ ಮಿಕ್ಕಿದ ಕೆಲಸಗಳೆಲ್ಲ ಇರುತ್ತಲ್ಲ, ಮಿಕ್ಕಿದ ಕೆಲಸ ಎಲ್ಲ ಮಾಡೋ ಅಷ್ಟೊತ್ತಿಗೆ ಸಾಕಾಯಿತು. ಇವಾಗ ಒಗ್ಗರಣೆಯನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಮತ್ತು ಜೀ ಜೀರಿಗೆನೂ ಕೂಡ ಹಾಕ್ಕೊತಾ ಇದ್ದೀನಿ. ಜೀರಿಗೆ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಕೊಂಡು ಸಿಂಪಲ್ಲಾಗಿ ಒಗ್ಗರಣೆಯನ್ನು ಮಾಡಿದ್ದೆ. ಓಕೆ ಫ್ರೆಂಡ್ಸ್, ವೀಡಿಯೋ ನೋಡ್ಕೊಂಡು ಬನ್ನಿ ಹೆಂಗೆ ಮಾಡಿದ್ದೆ ಏನು ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಫ್ರೆಂಡ್ಸ್, ಇವಾಗ ಆವಾಗಲೇ ಹೇಳ್ದಾಗೆ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಆ ಕರಿಬೇವಿನ ಸೊಪ್ಪು ಆಮೇಲೆ ಹಾಕ್ತೀನಿ, ಇವಾಗ ಹಾಕಿಲ್ಲ. ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗೋವರೆಗೂ ವೆಯ್ಟ್ ಮಾಡಿ. ಮತ್ತು ಇವಾಗ ಹಸಿರು ಮೆಣಸಿನ್ಕಾಯಿ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ ಸೇರಿಸ್ಕೊಂಡು ಒಂದೆರಡು ನಾವು ಈ ಒಗ್ಗರಣೆಯನ್ನು ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ಅನ್ನ ಅಕಸ್ಮಾತ್ ಮಿಕ್ಕಿತ್ತು ಅಂದರೆ ಕೂಡ ಈ ಥರ ಮಾಡಿಕೊಂಡ್ರೆ ತುಂಬ ಫ್ರೆಶ್ಶಾಗಿ ಚೆನ್ನಾಗಿರುತ್ತೆ. ಬಟ್ಟು ನಾನು ಬಿಸಿ ಅನ್ನನೇ ಮಾಡ್ಕೊಂಡಿದ್ದೆ, ಯಾಕಂದರೆ ಮಕ್ಕಳಿಗೆ ಬಾಕ್ಸಿಗೆ ಬೇಕಲ್ವ, ಮತ್ತು ನೈಟ್ ಅನ್ನನ ಬಾಕ್ಸಿಗೆ ಕಟ್ಟೋಕ್ಕಾಗಲ್ಲ, ಅದಕ್ಕೋಸ್ಕರ ಬಿಸಿ ಅನ್ನನೇ ಮಾಡಿಕೊಂಡು ಸೇರಿಸ್ಕೊಂಡೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅನ್ನ ಅಂತೂ ಬೆಳಗ್ಗೆ ಎದ್ದ ತಕ್ಷಣ ಅಕಸ್ಮಾತ್ ಉ ನೈಟ್ ಉಳಿದಿರೋ ಅನ್ನ ಇದ್ದರೆ ಈ ಥರ ಮಾಡ್ಕೊಳ್ಳಿ, ಅನ್ನ ವೇಸ್ಟ್ ಆಗೋದಿಲ್ಲ. ಬೇಕು ಅಂದರೆ ಸ್ವಲ್ಪ ಇಲ್ಲಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಸೇರಿಸ್ಕೋಬೋದು. ಬಟ್ ನನ್ನ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಮಕ್ಕಳಿಗೆ ಅಷ್ಟು ಇಷ್ಟ ಆಗಲ್ಲ, ಹಿಂಗೆ ವೈಟಾಗೆ ಮಾಡಿಕೊಡಮ್ಮ ಅಂತಾರೆ. ಅದಕ್ಕೋಸ್ಕರ ಈ ಥರ ವೈಟಾಗೆ ಮಾಡ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕ್ಕೊಂಡ್ಮೇಲೆ ಇವಾಗ ರೈಸ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಸಲ. ತುಂಬ ಚೆನ್ನಾಗಿರುತ್ತೆ ಇದು. ನಮಗೆ ಬಾಣಂತಿಯರಲ್ಲಿ ಸರಿ ಉಪ್ಪು ಮೆಣಸು ಅನ್ನ ಅಂತ ಕೊಡ್ತಾರೆ, ಆವಾಗ ಇದೇ ರೀತಿ ಮಾಡಿಕೊಡ್ತಾರೆ. ಆಗ ಈರುಳ್ಳಿ ಹಾಕಲ್ಲ, ಜಸ್ಟ್ ನಮಗೆ ಬೆಳ್ಳುಳ್ಳಿ ಚೆಚ್ಚಾಕ್ಬಿಟ್ಟು ಬೆಳ್ಳುಳ್ಳಿ ಹಾಕಿ ಸಾಸಿವೆ, ಕರಿಬೇವಿನ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಮತ್ತು ಅನ್ನ ಮಿಕ್ಸ್ ಮಾಡಿ ಅದಕ್ಕೆ ಮೆಣಸಿನ ಪುಡಿನ ಮೆಣಸಿನ ಪುಡಿ ಹಾಕ್ಬಿಟ್ಟು ಚ ಪೆಪ್ಪರ್ ಪೌಡ್ರನ್ನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಅದು ರುಚಿಯಾಗಿ. ಅದನ್ನು ನಮಗೆ ಹುಚ್ಚೆಳ್ಳೆಣ್ಣೆ ಅಂತ ಬರುತ್ತಲ್ಲ ಊರ ಕಡೆ, ಹುಚ್ಚೆಳ್ಳೆಣ್ಣೆಯಲ್ಲಿ ನಮಗೆ ಮಾಡಿಕೊಡ್ತಾರೆ ಬಾಣಂತಿಯರ ಮೈ ಸೀಯುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ಇದೇ ಟೈಪಲ್ಲೇ ಮಾಡ್ಕೊಬೋದು, ಬೇಕಂದರೆ ಆ ಥರನೂ ಮಾಡ್ಕೊಳ್ಳಿ. ಜಸ್ಟು ಇವಾಗ ಆದಮೇಲೆ ಲಾಸ್ಟಲ್ಲಿ ಅನ್ನ ಎಲ್ಲ ಮಿಕ್ಸ್ ಆದಮೇಲೆ ಲಾಸ್ಟಿಗೆ ಪೆಪ್ಪರ್ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ಒಂದು ಪೆಪ್ಪರ್ ಪೌಡ್ರೆ ಇದಕ್ಕೆ ಚೆನ್ನಾಗಿರುತ್ತೆ ಟೇಸ್ಟು, ಅದಕ್ಕೋಸ್ಕರ ಒಂದು ಮುಕ್ಕಾಲು ಟೇಬಲ್ ಸ್ಪೂನ್ ಅಷ್ಟೇ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಲಾಸ್ಟಿಗೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮತ್ತು ಕೊತ್ತಂಬರಿ ಹಾಕ್ಕೊಂಬಿಟ್ರೆ ನಮಗೆ ಜಸ್ಟ್ ಒಂದು ಐದು ನಿಮಿಷದಲ್ಲೆಲ್ಲ ಒಗ್ಗರಣೆ ಅನ್ನ ರೆಡಿ ಆಗಿಬಿಡುತ್ತೆ. ಇಲ್ಲ ಕಾಯಿ ಅನ್ನನಾದರೂ ಅನ್ಬೋದು, ಇಲ್ಲ ಒಗ್ಗರಣೆ ಅನ್ನನಾದರೂ ಅನ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡಿ ನೋಡಿ ಮಾಡಿ ನೋಡಿ. ಅದೇ ನಾನು ಆವಾಗಲೇ ಹೇಳ್ದಾಗೆ ಬಾಣಂತಿಯರಿಗೆ ಮಾಡಿಕೊಡ್ಬೇಕು ಅಂದರೆ ಸ್ವಲ್ಪ ಹುಚ್ಚೆಳ್ಳೆಣ್ಣೆ ಬಿಟ್ಟು ಅದಕ್ಕೇ ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಚೆಚ್ಚಿಬಿಟ್ಟು ಚೆನ್ನಾಗಿ ಒಗ್ಗರಣೆ ಆದಮೇಲೆ ಅನ್ನ ಹಾಕ್ಬಿಟ್ಟು ಅನ್ನ ಮಿಕ್ಸ್ ಮಾಡಿ ಆಮೇಲೆ ನಾವು ಮೆಣಸಿನ ಪುಡಿನ ಉದುರಿಸ್ಬಿಟ್ಟು ಕೊಡೋದ್ರಿಂದ ಬಾಣಂತಿಯರಿಗೆ ಮೈ ಕರಗುತ್ತೆ ಮತ್ತು ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಗ್ತಾಯಿತ್ತು ಅವಾಗ, ಆ ಥರನೇ ಜಾಸ್ತಿ ಮಾಡಿಸ್ಕೊತಾ ಇದ್ದೆ. ಮಧ್ಯಾಹ್ನ ಟೈಮು ಆ ಥರ ಸ್ನಾನ ಮಾಡಿಸಿದಾಗ ಆ ಥರ ಮಾಡ್ಕೊತಿದ್ರು. ಈಗ ಯಾಕೋ ಸ್ವಲ್ಪ ಸಪ್ಪೆ ಅನ್ನಿಸ್ತು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನೀಗ ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಇವತ್ತು ಆವಾಗಲೇ ಹೇಳ್ದಾಗೆ ನಿನ್ನೆ ಎಲ್ಲ ಕೆಲಸ ಮಾಡಿ ತುಂಬ ಸುಸ್ತಾಗಿದ್ದರಿಂದ ನನಗೆ ಬೆಳಗ್ಗೆ ಬೆಳಗ್ಗೆ ಎದ್ದು ಬೆಳಗ್ಗೆ ಏನೂ ಟಿಫನ್ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಸಿಂಪಲಾಗಿ ಇವತ್ತು ಈ ಥರ ರೈಸ್ ಮಾಡಿಕೊಟ್ಟೆ. ಜ ಪುಳಿಯೋಗರೆ ಮಾಡ್ತೀನಿ ಅಂದರೆ ಬೇಡ ಪುಳಿಯೋಗರೆ ಅಮ್ಮ ಈ ಥರನೇ ಮಾಡಿಕೊಡು ಅಂತಂದರು. ಅವ್ರಿಗೇನೋ ಗೊತ್ತಿಲ್ಲ, ಈ ರೈಸ್ ಅಂದರೆ ತುಂಬ ಇಷ್ಟ, ಸಿಂಪಲಾಗಿರುತ್ತಲ್ಲ, ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂತ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು.
ಅದಕ್ಕೋಸ್ಕರ ಸರಿ ಅವರಿಗೆ ಏನು ಇಷ್ಟ ಆಗುತ್ತೋ ಅದನ್ನೇ ಬಾಕ್ಸಿಗೆ ಪ್ಯಾಕ್ ಮಾಡೋಣ ಅಂತೇಳ್ಬಿಟ್ಟು ಬಾಕ್ಸಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ ಇವಾಗ. ಚಿನ್ಮಯ್ ಕೂಡ ಇವಾಗ ಟಿಫನ್ ಮಾಡೋದಕ್ಕೆ ರೆಡಿ ಆಗ್ತಾಯಿದ್ದಾನೆ. ಅಷ್ಟರಲ್ಲಿ ನಮಗೆ ಕಸಿನ ಗಾಡಿ ಬಂತು. ನಮಗೆ ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಕಸಿನ ಗಾಡಿ ಬಂದ್ಬಿಡುತ್ತೆ. ಮತ್ತು ಕಸ ಹಾಕ್ಬಿಟ್ಟು ಬಂದ್ಬಿಡೋಣ ಅಂತೇಳಿ ನಾನು ಹೊರಟೆ. ಅಷ್ಟೊತ್ತಿಗೆ ಅವನು ಟಿಫನ್ ಹಾಕ್ಕೊಂಡು ತಿಂತಾಯಿದ್ದ. ಹೀಗೆ ನಮಗೆ ಬೆಳಗ್ಗೆ ಹೊತ್ತು <laughs> ಇದೇ ಥರ ಕೆಲಸಗಳು ನಡೀತಾ ಇರುತ್ತೆ ಅಲ್ವ. ಬೆಳಗ್ಗೆ ಹೊತ್ತು ಎಷ್ಟು ಬೇಗ ಟೈಮ್ ಆಗಿಬಿಡುತ್ತೆ ಅಂದರೆ ಬೇಗ ಬೇಗ ಟೈಮ್ ಓಡ್ತಾ ಇರುತ್ತೆ. ನೋಡಿ, ಈಗ ನಾನು ಕಸ ಹಾಕ್ಬಿಟ್ಟು ಬರೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ಚಿನ್ಮಯ್ ಬಂದು ಅವನೇನೆ ಹಾಕ್ಕೊಂಡು ತಿಂತಾಯಿದ್ದ. ಚೆನ್ನಾಗಿತ್ತಾ ಅಂತ ಕೇಳಿದೆ, ತುಂಬ ಚೆನ್ನಾಗಿದೆ ಅಮ್ಮ ಅಂತ ಹೇಳ್ದ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಇಷ್ಟ ಆಗಿರಬೇಕು. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈಗ ನೋಡಿ, ಹರ್ಷದೊಂದು ಬಾಕ್ಸು ಕೂಡ ಪ್ಯಾಕ್ ಆಗಿರಲಿಲ್ಲ. ಸರಿ, ಹರ್ಷದೊಂದು ಬಾಕ್ಸ್ ಕೂಡ ಪ್ಯಾಕ್ ಮಾಡಿ ಇಟ್ಬಿಡೋಣ ಅಂತೇಳ್ಬಿಟ್ಟು ಪ್ಯಾಕ್ ಮಾಡ್ತಾಯಿದ್ದೀನಿ. ಅವನೇನಂದರೆ ಅವ್ನ ಬಾಕ್ಸ್ ಪ್ಯಾಕ್ ಮಾಡ್ಕೊಂಡಿರ್ತಾನೆ, ಹರ್ಷದೊಂದು ಬ್ಯಾಗ್ ಪ್ಯಾಕೇ ಮಾಡೋದಿಲ್ಲ. ಅದಕ್ಕೋಸ್ಕರ ನಾನೇ ಸರಿ ಪ್ಯಾಕ್ ಮಾಡಿಬಿಡೋಣ. ಅವಳಿನ್ನ ಟಿಫನ್ ಮಾಡಿರಲಿಲ್ಲ, ಹರ್ಷದೊಂದು ಪ್ಯಾಕು ಕೂಡ ಬಾಕ್ಸು ಕೂಡ ರೆಡಿ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವಿಡಿಯೋದಲ್ಲಿ. Bye friends.
ಹೇಗಿದೆ? ಚೆನ್ನಾಯ್ತಾ? ಅರಿಶಿನ ಪುಡಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅವ್ನು ಅರಿಶಿನ ಪುಡಿ ಬೇಡ ಅಂತಾನೆ.